Dtv Kannada, ಇದು ಕನ್ನಡಿಗರ ಕಣ್ಣು.
ಆಸ್ಪತ್ರೆಯಲ್ಲಿ ಒಂದು ಡಾಕ್ಟ್ರ್ ಇದ್ದರು. ಅವರ ಮೇಲೆ ಈ ಅಜಿತ್ ಹೊಸಮನೆ ಮತ್ತು ಮೀನಾಕ್ಷಿ ಎಂಬ ಜಿಲ್ಲಾ ಪಂಚಾಯತ್ ಮೆಂಬರ್ ರೇಗಿ ಅವರಿಗೆ ಬೈದು ಅವರನ್ನು ಮಾಡಿ ಅವರು ಲಾಸ್ಟಿಗೆ ಕೆಲಸ ಬಿಟ್ಟು ಹೋಗಿದ್ದಾರೆ. ಅವರು ASP ಅವರಲ್ಲಿ ಮಾತಾಡಿದ್ದೇವೆ, ಇನ್ಸ್ಪೆಕ್ಟರಲ್ಲಿ ಮಾತಾಡಿದ್ದೇವೆ, FIR ಮಾಡಿದೆ. ಅವರು ನಾವು DIGಯಲ್ಲಿ ಮಾತಾಡಿಕೊಂಡು ಮುಂದಿನ ಕ್ರಮ ಮಾಡ್ತೇವೆ ಅಂತ ಹೇಳಿದ್ದಾರೆ. ಒಂದು ಹುನ್ನಾರ ಗುಪ್ತಚರ ಇಲಾಖೆಯಲ್ಲಿ ಇವ ಯಾರು? ಗುಪ್ತಚರ ಇಲಾಖೆಯವರಿಗೆ ಇಲ್ಲಿ ಗಲಾಟೆ ಆಗ್ತದೆ ಅಂತ ಗೊತ್ತಾಗ್ತದೆ, ಕಾಶ್ಮೀರದಲ್ಲಿ ಬಾಂಬ್ ಹಾಕ್ತಾರೆ ಅಂತ ಗುಪ್ತಚರ ಇಲಾಖೆಯವ್ರಿಗೆ ಗೊತ್ತಾಗೋದಿಲ್ಲ. Arun Kumar ಪುತ್ತಿಲನ್ನು ಕೂಡ ಇವತ್ತು ಅವರ ಮೇಲೆ ಕೇಸ್ ದಾಖಲಿಸಬೇಕು. ನಾವು ನಿನ್ನೆ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಂಥ ಘಟನೆ, ವೈದ್ಯಾಧಿಕಾರಿ ಆಶಾಪುತ್ರಯರ ಮೇಲೆ ಹಲ್ಲೆ ಮತ್ತು ಮಾನಭಂಗ ಯತ್ನ ಎಂಬ ಆರೋಪ ಮಾಡಿ ಇವತ್ತು ಕೇಸ್ ದಾಖಲಿಸಿದ್ದು. ಅದರ ನೈಜ ಘಟನೆ ಏನೆಂದರೆ, ನಿನ್ನೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರು ಪೇಷಂಟ್ ನೋಡಲಿಕ್ಕೆ ಹೋಗಿದ್ದರು. ಈ ಆರೋಪಿತರು ಯಾರಿದ್ದಾರೆ ಅವರು ಹೋಗಿ ಬೆಡ್ ಮೇಲೆ ಕೂತು ಪೇಷಂಟಲ್ಲಿ ಮಾತುಕತೆ ಮಾಡುವಂಥ ಸಂದರ್ಭದಲ್ಲಿ ವೈದ್ಯಾಧಿಕಾರಿಯವರು ರೌಂಡ್ಸಿಗೆ ಬಂದಾಗ ಅವರನ್ನು ನೋಡಿ, ನೀವು ಯಾಕೆ ಇಲ್ಲಿ ಕೂತದ್ದು, ನೀವು ಅನ್ಎಜುಕೇಟೆಡ್, ಇಲ್ಲಿಂದ ನಡೀರಿ ಎಂಬ ಒಂದು ಅವಾಜನ್ನು ಕೂಡ ಹಾಕಿದಾಗ ಅಲ್ಲಿ ಅವರ ಯಾರು ಸಮದಂತ ಹೇಳಿ ಒಬ್ಬ ಮಗ ಅವರು ಡಾಕ್ಟ್ರಿಗೆ ಕೇಳಿದ, ನೀವು ಯಾಕೆ ಜೋರು ಮಾತಾಡ್ತೀರಿ, ನೀವು ನಮ್ಮಲ್ಲಿ ಸಮಾಧಾನವಾಗಿ ಹೇಳಿದರೆ ನಾವು ಹೋಗ್ತೇವೆ ಅಂತ ಹೇಳಿ ಅಲ್ಲಿ ಅವರ ಇಬ್ಬರೊಳಗೆ ಮಾತುಕತೆ ನಡೆದಿದೆ. ಮಾತುಕತೆ ನಡೆದು ನಂತರ ಅವರನ್ನು ಪೊಲೀಸ್ ಇಲಾಖೆ ಫೋನ್ ಮಾಡಿ ಪೊಲೀಸವರು ಬಂದು ಅವರನ್ನು ಸ್ಟೇಷನ್ಗೆ ಕರ್ಕೊಂಡು ಹೋಗಿ ಡಾಕ್ಟ್ರು ಮತ್ತು ಯಾರು ಈ ಅಪಾದಿತರಿದ್ದಾರೆ ಅವರೊಳಗೆ ಮಾತುಕತೆಯಾಗಿ ಮುಗ್ದಿದೆ. ಅವರಲ್ಲಿದ್ದಂಥ ವೀಡಿಯೋನು ಕೂಡ ಅಲ್ಲಿ ಪೊಲೀಸ್ ಇಲಾಖೆಯವರು ಡಿಲೀಟ್ ಮಾಡಿದ್ದಾರೆ. ಮುಗ್ದ ನಂತರ ಸಾಯಂಕಾಲ 6 ಗಂಟೆಗೆ IMA Indian medical association ಸೇರಿ ಅಲ್ಲಿ ಒಬ್ಬ ರೌಡಿ ಲಿಸ್ಟರ್ Arun Kumar ಪುತ್ತಿಲನನ್ನು ಕರ್ಕೊಂಡು ಬಂದು ಅಲ್ಲಿ ಮಹಿಳಾ ಸ್ಟೇಷನ್ ಎದುರುಗಡೆ ಪ್ರತಿಭಟನೆ ಮಾಡ್ತಾರೆ. IMA ಅವರು ಪ್ರತಿಭಟನೆ ಮಾಡುವುದರಲ್ಲಿ ಯಾವುದೇ ನಮ್ಮ ತಕರಾರಿಲ್ಲ. ಆದರೆ ಒಬ್ಬ ರೌಡಿ ಲಿಸ್ಟರು ಒಬ್ಬ ಅತ್ಯಾಚಾರ ಮಾಡಿದಂಥ ವ್ಯಕ್ತಿಯನ್ನು ತಂದು ಇದರ ವಿರುದ್ಧ ಪ್ರತಿಭಟನೆ ಮಾಡ್ತಾರೆ ಅಂದರೆ ಇದರ ಉದ್ದೇಶ ಏನಿದೆ? ಅಲ್ಲಿ ನಡೆದಂಥ ಅಲ್ಲಿ ಕಾಂಪ್ರಮೈಸ್ ಆಗಿದೆ. ಆ ವೈದ್ಯಾಧಿಕಾರಿಗಳು ಅವರ ಸಂಬಂಧಪಟ್ಟಂಥ ಮೇಲಾಧಿಕಾರಿಗಳಿಗೆ ಹೇಳ್ಬೋದಿತ್ತು ಅಲ್ಲ, ಅದರ ಅಧ್ಯಕ್ಷರು, ಶಾಸಕರು ಮತ್ತು ರಕ್ಷಾ ಕವಚ ಸದಸ್ಯರಿದ್ದಾರೆ, ಅವರ ಗಮನ ಕೂಡ ತರಲಿಲ್ಲ. ಏಕಾಏಕಿಯಾಗಿ ಒಬ್ಬ ಹಿಂದೂ ಸಂಘಟನೆಯ ವ್ಯಕ್ತಿಯನ್ನು ತಂದು ಅಲ್ಲಿ ಮುಸ್ಲಿಮರ ವಿರುದ್ಧ ಎತ್ತಿ ಕಟ್ಟುವಂಥ ಕೆಲಸ ಆಗಿದೆ. ಅವರು ಭಾಷಣದಲ್ಲಿ ಹೇಳ್ತಾ ಇದ್ದಾರೆ, ಮುಸ್ಲಿಂ ಮತಾಂತ ಶಕ್ತಿಗಳಿಂದ ಇವತ್ತು ಡಾಕ್ಟ್ರ್ ಮೇಲೆ ಹಲ್ಲೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದು ಅವರು ವೈಯಕ್ತಿಕ ಸಮದು ಮತ್ತು ಆ ಯಾರಿದ್ದಾರೆ ಅವರ ವೈಯಕ್ತಿಕ ಸಮಸ್ಯೆಯನ್ನು ನಮ್ಮ ಇಡೀ ಸಮುದಾಯಕ್ಕೆ ತಂದಿದ್ದಾರೆ. ಅದು ನಮಗೆ ನೋವಾಗಿದೆ. ಇವತ್ತು ದಕ್ಷಿಣ ಕನ್ನಡ ಮುಸ್ಲಿಂ ಯುವಜನ ಪರಿಷತ್ ವತಿಯಿಂದ ನಾವು ಪುತ್ತಿಲ ಮತ್ತು ಡಾಕ್ಟ್ರು ಮುದ್ರಾಜ ಮತ್ತು ಸುರೇಶ್ ಪುತ್ರರ ವಿರುದ್ಧ ನಾವು ಇವತ್ತು ಕಂಪ್ಲೇಂಟನ್ನು ಕೊಟ್ಟಿದ್ದೇವೆ. ಕೇಸ್ ದಾಖಲಿಸಬೇಕು, ನಾವು ಈಗಾಗಲೇ ಒತ್ತಾಯವನ್ನು ಮಾಡಿದ್ದೇವೆ. ಅವರ ಮೇಲೆ ಕೇಸ್ ದಾಖಲಿಸಬೇಕು ಮತ್ತು ಇಲ್ಲಿ ಗಲಭೆ ಸೃಷ್ಟಿಗೆ ಹುನ್ನಾರ ಮಾಡುವಂಥ Arun Kumar ಪುತ್ತಿಲನ್ನು ಕೂಡ ಇವತ್ತು ಅವರ ಮೇಲೆ ಕೇಸ್ ದಾಖಲಿಸಬೇಕು ನಾವು ಒತ್ತಾಯ ಮಾಡ್ತೇವೆ. ಮೊನ್ನೆ ನಮ್ಮ ಉಲೆಮಾ ಒಕ್ಕೂಟದವರು ಒಂದು ದೊಡ್ಡ ಪ್ರತಿಭಟನೆ ಅಡ್ಯಾರ್ಗಾಡಲ್ಲಿ ಮಾಡಿದರು. ಇವನು ಒಂದು ದಿನಕ್ಕೆ ಮುಂಚೆ ಗುಪ್ತಚಾರ ವರದಿ ನಮಗೆ ಬಂದಿದೆ, ಹಿಂದೂ ದೇವಾಲಯದ ಮೇಲೆ ಅಕ್ರಮ ಆಗ್ತಾ ಇದೆ, ಹಿಂದೂಗಳ ಮೇಲೆ ಇಲ್ಲಿ ನಾಳೆ ಗಲಾಟೆ ಮಾಡ್ತಾರೆ ಎಂಬ ಒಂದು ಹುನ್ನಾರ ಗುಪ್ತಚಾರ ಇಲಾಖೆಯಲ್ಲಿ ಇವ ಯಾರು? ಗುಪ್ತಚಾರ ಇಲಾಖೆಯವರಿಗೆ ಇಲ್ಲಿ ಗಲಾಟೆ ಆಗ್ತದೆ ಅಂತ ಗೊತ್ತಾಗ್ತದೆ, ಕಾಶ್ಮೀರದಲ್ಲಿ ಬಾಂಬ್ ಹಾಕ್ತಾರೆ ಅಂತ ಗುಪ್ತಚಾರ ಇಲಾಖೆಯವ್ರಿಗೆ ಗೊತ್ತಾಗೋದಿಲ್ಲ. ಇವತ್ತು Arun Kumar Puttila ತನ್ನ ಅಸ್ತಿತ್ವವನ್ನು ಉಳಿಸಲಿಕ್ಕೆ ಹಿಂದೂ ಸಂಘಟನೆಯ ಹೆಸರಿನಲ್ಲಿ ಇವತ್ತು ಗಲಭೆಗೆ ಸೃಷ್ಟಿ ಮಾಡ್ತಾ ಇದ್ದಾರೆ. ಅವಳ ಮೇಲೆ ಮೊನ್ನೆ ಪೊಲೀಸ್ ಇಲಾಖೆ ಸುಮಟ ಕೇಸ್ ಹಾಕಬೇಕಿತ್ತು, ಹಾಕಲಿಲ್ಲ. ಇನ್ನಾದರೂ ಅವರ ಮೇಲೆ ಹಾಕಿಸಿ ಅವರನ್ನು ಬಂಧಿಸಬೇಕೆಂದು ದಕ್ಷಿಣ ಕನ್ನಡ ಮುಸ್ಲಿಂ ಯುವಜನ ಪರಿಷತ್ ಇವತ್ತು ಒತ್ತಾಯ ಮಾಡ್ತದೆ.
ಪುತ್ತೂರು ಬಂದ್ ಮಾಡ್ತಾರೆ ಅಂತ ಹೇಳಿದ್ದಾರೆ ನಾಡಿದ್ದು ಸೋಮವಾರ, ಅದರ ಬಗ್ಗೆ ಏನಾದರೂ?
ಪುತ್ತೂರು ಬಂದ್ ಮಾಡಲಿಕ್ಕೆ ಇಲ್ಲಿ ಪುತ್ತೂರಿನ ಪ್ರಜ್ಞಾವಂತ ನಾಗರಿಕರಿದ್ದಾರೆ, ಯಾಕೆ ಬಂದ್ ಮಾಡ್ತಾರೆ? ಮತ್ತೊಂದು ಘಟನೆ ನಮಗೆ, ನಾನು IMA ಅವರು ಹಿಂದೆ ಅರ್ಚನಾ ಅರಿಕಲ ಅಂತೇಳಿ ಒಂದು ಮಹಿಳಾ ಚಿಲ್ಡ್ರನ್ಸ್ ಅವರು ಆಸ್ಪತ್ರೆಯಲ್ಲಿ ಒಂದು ಡಾಕ್ಟ್ರ್ ಇದ್ದರು. ಅವರ ಮೇಲೆ ಈ ಅಜಿತ್ ಹೊಸಮನೆ ಮತ್ತು ಮೀನಾಕ್ಷಿ ಎಂಬ ಜಿಲ್ಲಾ ಪಂಚಾಯತ್ ಮೆಂಬರ್ ರೇಗಿ ಅವರಿಗೆ ಬೈದು ಅವರನ್ನು ಮಾಡಿ ಅವರು ಲಾಸ್ಟಿಗೆ ಕೆಲಸ ಬಿಟ್ಟು ಹೋಗಿದ್ದಾರೆ. ಆಗ IMA ಅವರು ಮಾತಾಡಲಿಲ್ಲ. ಸಿಟಿ ಆಸ್ಪತ್ರೆಯಲ್ಲಿ ಅನಿಲ್ ಎಂಬ ಮೇಲೆ ಅಲ್ಲಿ ಯಾರೋ ಡೆಲಿವರಿ ಆದ ಪೇಷಂಟ್ ಅವರ ಮೇಲೆ ಹಲ್ಲೆ ಮಾಡಲಿಕ್ಕೆ ಹೊರಟು ಅವರ ಮೇಲೆ ಬೆನಾಮಿ ಮಾಡಿ ರೇಗಿಸಿ, ಆಗ IMA ಅವರು ಮಾತಾಡಲಿಲ್ಲ. ಈಗ ಮುಸ್ಲಿಂ ಎಂಬ ವ್ಯಕ್ತಿ ಮಾತಾಡಿದ ಕಾರಣ IMA ಅವರು ಇವತ್ತು ಹೀಗೆ ಮಾಡ್ತಾರೆ ಅಂತಂದರೆ ಅವರ ಉದ್ದೇಶ ಏನು? ಮತ್ತು ಈ ಯಾರಿದ್ದಾರೆ ಅಧಿಕಾರಿ, ಸುಮಾರು ವರ್ಷದಿಂದ ಇಲ್ಲಿ ಆರೋಗ್ಯ ಅಧಿಕಾರಿಯಾಗಿದ್ದ ಆಶಾಪುತ್ರರನ್ನು ಕೂಡಲೇ ಇಲ್ಲಿಂದ ವರ್ಗಾವಣೆ ಮಾಡಬೇಕೆಂದು ದಕ್ಷಿಣ ಕನ್ನಡ ಮುಸ್ಲಿಂ ಯುವಜನ ಪರಿಷತ್ ಒತ್ತಾಯಿಸ್ತದೆ.
ಸರ್, ಠಾಣೆಯಲ್ಲಿ ಏನು ಹೇಳಿದ್ರು FIR ಕೊಟ್ಟಾಗ?
ಈಗಾಗಲೇ ಠಾಣೆಯಲ್ಲಿ FIR ಮತ್ತು ಅವರು ASP ಅವರಲ್ಲಿ ಮಾತಾಡಿದ್ದೇವೆ, ಇನ್ಸ್ಪೆಕ್ಟರಲ್ಲಿ ಮಾತಾಡಿದ್ದೇವೆ, FIR ಮಾಡಿದೆ. ಅವರು ನಾವು DIGಯಲ್ಲಿ ಮಾತಾಡಿಕೊಂಡು ಮುಂದಿನ ಕ್ರಮ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅವರು ಮಾಡದಿದ್ದರೆ ನಾವು ಉಗ್ರ ಪ್ರತಿಭಟನೆ ಕೂಡ ಮಾಡ್ತಾ ಇದ್ದೇವೆ.
Dtv Kannada, ಇದು ಕನ್ನಡಿಗರ ಕಣ್ಣು.